ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್.
ನಮ್ಮ ಸಮಾಜದ ಋಣ ಏನು ಸಂಭಾವಿತ ಋಣ ಎರಡು ಮಹಾರಾಜರು ಅರಮನೆ ಕಷ್ಟ ಗೊತ್ತಾಗ್ತಿರೋದು. ಆಮೇಲೆ ಸೀರಿಯಸ್ ಮಹಾರಾಜರು ಬೋರ್ಡ್ ಹಾಕೊಂಡು ಹಣ ತಗೊಳ್ಳಿ. ಇವತ್ತು ಆ್ಯಸ್ ಯೂಶುವಲ್ ಯದುವೀರ್ ಅವ್ರಿಗೆ ಕ್ಯಾಂಪೇನ್ ಮಾಡಲಿಕ್ಕೆ ನನಗೆ ಕರೆದಿದ್ರು ಶೈಲೇಂದ್ರ ಅವರು. ನಾನು ಬಂದಿದ್ದೀನಿ. 1 ಅವರ್ ಇವ್ರ ಜೊತೆ ಮನೆ ಮನೆಗೆ ಭೇಟಿ ಮಾಡಿ ಕ್ಯಾನ್ವಾಸ್ ಮಾಡಿ ಇದನ್ನು ಮುಗಿಸ್ಕೊಂಡು ನಾನು ನರಸೀಪುರಕ್ಕೆ ಹೋಗ್ತಾ ಇದ್ದೇನೆ. ಅಶೋಕ್ಪುರಮಲ್ಲಿ ಸುಮ್ಮನೆ ಸಿಂಬಾಲಿಕ್ ಆಗಿ ಕ್ಯಾಂಪೇನ್ ಮಾಡಬೇಕು ಅಷ್ಟೇ. ಅಶೋಕ್ಪುರಂ ಗಾಂಧಿನಗರದಲ್ಲಿ ಯದುವೀರ್ ಅವ್ರ ಬಗ್ಗೆ ಜನರಿಗೆ ಗೊತ್ತಿದೆ. ಮೈಸೂರು ಮಹಾರಾಜರ ಆಳ್ವಿಕೆನಲ್ಲಿ ಈ ಎರಡೂ ಭಾಗದ ದಲಿತರಿಗೆ ಎಷ್ಟು ದೊಡ್ಡ ಪ್ರಮಾಣದ ಸಹಾಯ ಆಗಿದೆ. ತನ್ಮೂಲಕ ಇಡೀ ರಾಜ್ಯದಲ್ಲಿ ಅಂದರೆ ಮೈಸೂರು ಸಂಸ್ಥಾನದಲ್ಲಿ ದಲಿತರಿಗೆ ತುಂಬ ಕೆಲಸ ಕಾರ್ಯಗಳನ್ನ ಅವ್ರಿಗೆ ಗೌರವ ಬರುವಂಥ ಕೆಲಸನ ಮಹಾರಾಜರು ಮಾಡಿರೋದ್ರಿಂದ ಜನರು ದಲಿತರು ಮಾತಾಡ್ತಾ ಇದ್ದಾರೆ. ನಮ್ಮ ತಲೆ ಮೇಲೆ ಅವ್ರದ್ದು ಋಣ ಇದೆ. ಆ ಋಣ ತೀರಿಸ್ಲಿಕ್ಕೆ ಯದುವೀರ್ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ. ಅವ್ರಿಗೋಗಿ ಎಚ್ಚರಿಸೋಕ್ಕೆ ಮತ್ತು ಮಾತಾಡ್ಲಿಕ್ಕೆ ಅಷ್ಟೇ ನಾನು ಹೋಗ್ತಾ ಇದ್ದೀನಿ. This is the programme. ಕಾಂಗ್ರೆಸ್ನವರು ವಾದನೆ ಅದು. ಮೀಸಲಾತಿನ ಫಸ್ಟ್ ವಿರೋಧಿಸಿದವರು ಕಾಂಗ್ರೆಸ್ನವರು. ನಿಮಗೆ ಗೊತ್ತಾ, 1962ರಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗಿದ್ದಾಗ ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ನಾನು ರಿಸರ್ವೇಷನ್ನ, ಎಲ್ಲ ರೀತಿಯ ರಿಸರ್ವೇಷನ್ನ ನಾನು ವಿರೋಧ ಮಾಡ್ತೀನಿ, ಯಾಕೆಂದರೆ ರಿಸರ್ವೇಷನ್ನು ಎರಡನೇ ದರ್ಜೆಯ ರಾಷ್ಟ್ರವನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದವರು ಜವಾಹರ್ಲಾಲ್ ನೆಹರು, ರಾಹುಲ್ ಗಾಂಧಿ ಅವ್ರ ತಾತ. ಕಾಂಗ್ರೆಸ್ನವರು ಯಾವತ್ತೂ ಅವರ ಪರಂಪರೆಯಲ್ಲಿ ಮೀಸಲಾತಿ ಪರ ಇದ್ದವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯರ ಪರವಾಗಿ ಹಕ್ಕುಗಳಿಗೆ ಹೋರಾಟ ಮಾಡಿದಾಗ ವಿರೋಧ ಮಾಡಿದವ್ರು ಯಾರ್ರೀ? ಇದೇ ಕಾಂಗ್ರೆಸ್. ಇವತ್ತು ದಲಿತರ ಓಟ್ಗೋಸ್ಕರ ಮೊಸಳೆ ಕಣ್ಣೀರು ಹರಿಸ್ತಾ ಇದ್ದಾರೆ ಅಷ್ಟೇ. ಬಿಜೆಪಿಯ ಪ್ರಧಾನಮಂತ್ರಿಗಳೇ ಹೇಳಿದ್ದಾರೆ, ಮೀಸಲಾತಿ ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರುತ್ತೋ ಅಲ್ಲಿವರೆಗೆ ಮೀಸಲಾತಿ ಇರುತ್ತೆ, ಎಲ್ಲಿವರೆಗೆ ಅಸಮಾನತೆ ಇರ್ತದೋ ಅಲ್ಲಿವರೆಗೆ ಮೀಸಲಾತಿ ಇರುತ್ತೆ. ಇದನ್ನ ಬದಲಾವಣೆ ಮಾಡುವಂತ ಉದ್ದೇಶ ಯಾರಿಗೂ ಇಲ್ಲ ಅಂತ ಖುದ್ದು ಪ್ರಧಾನಮಂತ್ರಿಗಳೇ ಹೇಳಿದ್ದಾರೆ. ಅಷ್ಟೇ ಯಾಕೆ, ಇನ್ನೂ ಹಿಂದಕ್ಕೆ ಹೋದ್ರೆ RSS ಸರಸಂಘ ಚಾಲಕರಾದಂಥ ಮೋಹನ್ ಭಾಗವತ್ ಜಿ ಅವರು ಹೇಳಿದ್ದಾರೆ ಅದನ್ನು. ಮೀಸಲಾತಿನ ತೆಗೆಯೋ ಪ್ರಶ್ನೆನೇ ಇಲ್ಲ, ಯಾಕೆಂದ್ರೆ ಅದು ಸಾಮಾಜಿಕ ನ್ಯಾಯದ ಒಂದು ಭಾಗ ಅಂತ ಹೇಳಿದ್ದಾರೆ. ಇವ್ರು ಯಾಕೆ ಹಂಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ದಿಕ್ ತಪ್ಸಕ್ಕೆ ಅಷ್ಟೇ. ಬರುತ್ತೆ, ಗೆಲ್ಲಕ್ಕೆ ಎಷ್ಟು ಬೇಕೋ ಅಷ್ಟು ಓಟ್ ಬರುತ್ತಮ್ಮ. ಮಹಾರಾಜರು 3 ಲಕ್ಷ ಅಂತರದಲ್ಲಿ ಗೆಲ್ತಾರೆ ಬಿಡಿ. ಮಹಾರಾಜರಿಗೆ cutting across the party line, caste line ಜನ ಓಟ್ ಹಾಕ್ತಾರೆ. ನಿಮಗೆ ಗೊತ್ತಿರಲಿ, ಅಸ್ಪೃಶ್ಯರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು 800 ಶಾಲೆಗಳನ್ನ ತೆಗೆದಿದ್ರು. ಇವತ್ತು ಆಧುನಿಕ ಸರ್ಕಾರಗಳು ಮಾಡೋಕ್ಕಾಗಿಲ್ಲ, ಅದನ್ನ ಮಾಡಿದ್ದಾರೆ. ಅರಮನೆಗೆ ಪ್ರವೇಶ ಕೊಟ್ಟಿದ್ರು. 8 ಜನ ಪ್ರಜಾಪ್ರತಿನಿಧಿ ಸಭೆಗೆ ದಲಿತರನ್ನ ನೇಮಕ ಮಾಡಿದ್ರು. ಇಷ್ಟೆಲ್ಲ ಜನರಿಗೆ ಗೊತ್ತಿದೆಯಲ್ವಾ? ಸೊ ಹಾಗಾಗಿ ಯದುವೀರ್ಗೆ ಓಟ್ ಹಾಕ್ತಾರೆ, ಏನ್ ತೊಂದರೆ ಇಲ್ಲ. ಅವ್ರಿ ರಾಜವಂಶ ಅನ್ನೋದು ಇಲ್ವಲ್ರಿ ಈಗ. ಎಲ್ಲಿದೆ ಕಿಂಗ್ಡಮ್ಸ್? ಈಗ ಪ್ರಜಾಪ್ರಭುತ್ವ ಇರೋದು. ಮಹಾರಾಜ ಆಗ್ಲಿ ಯಾರಾಗ್ಲಿ ಹಿಂದೆ, ಅದು 1956ಕ್ಕಿಂತ ಹಿಂದೆ ರಾಜಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವ ಬಂದ್ಮೇಲೆ one man one vote, one vote one value. ಹಾಗಾಗಿ ಮಹಾರಾಜರು ಕೆಳಗಡೆ ಇದು ಫುಟ್ಪಾತಲ್ಲಿ ನಿಂತ್ಕೊಂಡು ಕಾಫಿ ಕುಡಿದ್ರು, ತಿಂಡಿ ತಿಂದ್ರು. ನಾನು ಅರಮನೆಗಿರಲ್ಲ, MP ಆದ್ರೆ ಹೊರಗಡೆ ಇರ್ತೀನಿ, ಆಫೀಸ್ ಮಾಡ್ತೀನಿ, ಅಲ್ಲಿ ಜನರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಚೆನ್ನಾಗಿ ಪ್ರಜ್ಞೆ ಇದೆ. ನಾನು ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆ ಒಳಗಡೆ ಹೋಗ್ತಾ ಇದ್ದೀನಿ, ಪ್ರಜೆಗಳ ಜೊತೆ ಇರಬೇಕಾಗುತ್ತೆ ಅನ್ನೋದು ಅವ್ರಿಗೆ ಮನವರಿಕೆ ಆಗಿದೆ. ಅದನ್ನೇನು HC ಮಾದೇವಪ್ಪನವರಿಂದ ಕಲಿಬೇಕಾದ ಅಗತ್ಯ ಇಲ್ಲ. ದಲಿತ ಸಂಘಟನೆಗಳು ಕಾಂಗ್ರೆಸ್ಗೆ ಮತ ಕೊಡಿ ಅಂತ ಕೇಳೋದು ಅವ್ರ ಹಕ್ಕು. ನಾನು ಭಾರತೀಯ ಜನತಾ ಪಾರ್ಟಿಗೆ ಮತ ಕೊಡಿಕೆ ಅಂತ ಕೇಳೋದು ನನ್ನ ಹಕ್ಕು. ನಾನೇನು ಅವ್ರ ಹಕ್ಕನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಅವ್ರು ಕೇಳಲಿ, ನಾನು ಕೇಳ್ತೀನಿ, ಜನ ತೀರ್ಮಾನ ಮಾಡಲಿ. ನೋಡೋಣ, ಮತಪೆಟ್ಟಿಗೆ ಹೊಡೀಲಿ, ಗೊತ್ತಾಗುತ್ತೆ. ನಾನು ಹೇಳ್ತಾ ಇಲ್ಲ ಹಂಗೆ, ನನ್ನ ಕೈಲಿದೆ ಅಂತ ಹೇಳಿ ಎಲ್ಲಿ ಹೇಳಿದ್ದೀನಿ? ನೀವು ಹೇಳ್ತಾ ಇದ್ದೀರಿ ಅಷ್ಟೇ, ನಾನು ಹೇಳಿಲ್ಲ. ಮತಗಳು ಯಾರ್ಯಾರು ಮತದಾರರಿದ್ದಾರೋ ಅವ್ರ ಕೈಲಿದೆ, ನನ್ನ ಕೈಲಿದೆ. ನನ್ನ ಕೈಲಿ ಒಂದು ಮತ ಇದೆ ನಂದಷ್ಟೇ. ನಂದೊಂದು ಮತ ಇದೆ, ಕೊಳ್ಳೇಗಾಲದಲ್ಲಿ ಹಾಕ್ತೀನಿ ನಾನು ಬಾಲರಾಜುಗೆ. ಯಾರ ಮತಗಳು ಯಾರ ಕೈಲೂ ಇಲ್ಲ, ಅವ್ರವ್ರ ಕೈಲೇ ಇದೆ. ಆದರೆ ಯದುವೀರ್ ನಿಂತಿರೋದ್ರಿಂದ ದಲಿತರ ಮತಗಳು, ಬಹುತೇಕ ದಲಿತರ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬರುತ್ತೆ.
ಚಾಮರಾಜನಗರನೂ ಗೆಲ್ತೀವಿ, ಚೆನ್ನಾಗಿದೆ. ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ಸ್ ನೋಡಿಕೊಂಡು ಓಟ್ ಹಾಕುವಂತ ಮನಸ್ಥಿತಿ ಬಂದಿದೆ. Who is the best? Balaraju, Sunil Bose, ಉತ್ತಮರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಜನ ತೀರ್ಮಾನ ಮಾಡಿದ್ದಾರೆ, ಬಾಲರಾಜು ಉತ್ತಮ. ಯಾಕೆಂದ್ರೆ ಸರಳ, ಸಜ್ಜನಿಕೆ ಇರೋನು, ಜನರ ನಡುವೆ ಇರ್ತಾನೆ ಅವನು. ಅವನ ಬೆಡ್ರೂಮ್ಗೆ ಹೋಗಿ ಜನ ಮಾತಾಡ್ಬೋದು, ರಿಸ್ಟ್ರಿಕ್ಷನ್ ಇಲ್ಲ. ಮಿನಿಸ್ಟರ್ ಮನೆಗೆ ಹೋಗ್ಬೇಕು ಅಂದ್ರೆ ಸೆಕ್ಯೂರಿಟಿ ಅವ್ರು ತಡೀತಾರಲ್ಲ, ಆ ಥರ ರಿಸ್ಟ್ರಿಕ್ಷನ್ ಏನಿಲ್ಲ ಬಾಲರಾಜಿಗೆ. ಅದು ಗೊತ್ತು ಜನರಿಗೆ. 20 ವರ್ಷದಿಂದ ನಾನು ಬಾಲರಾಜ್ ಜೊತೆಲಿ ಕೆಲಸ ಮಾಡಿದ್ದೀವಿ. ಸೊ ಬಾಲರಾಜ್ ಗೆಲ್ತಾರೆ. ಯಾಕೆ ಪ್ರಶ್ನೆ ಮಾಡಿಲ್ಲ? ನಾನೇ ಪ್ರಶ್ನೆ ಮಾಡಿರೋನು, ನಾನು ಅಸೆಂಬ್ಲಿಲಿದ್ದೆ, ನಾನೇ ಪ್ರಶ್ನೆ ಮಾಡಿದ್ದವನು. ಇವ್ರು ಮಾಡಿದಾರಲ್ಲ ಈಗ SCP TSP ಹಣನ 2 ವರ್ಷದಲ್ಲಿ 25,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ತಗೊಂಡಿದ್ದಾರೆ ಎಚ್ ಸಿ ಮಹದೇವಪ್ಪನವರು, ಸಿದ್ದರಾಮಯ್ಯನವರು. ಯಾರು ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇದ್ದೀನಿ, ಬೀದಿ ಬೀದಿಲಿ ನಿಂತ್ಕೊಂಡು ಅರ್ಚ್ತಾ ಇದ್ದೀನಿ. ನಾನು ಅಸೆಂಬ್ಲಿಲಿ ಇದ್ದಾಗ ಬಿಜೆಪಿನೂ ಪ್ರಶ್ನೆ ಮಾಡಿದ್ದೆ. SC STಗಳ ಹಿತಾಸಕ್ತಿಯ ವಿಚಾರ ಬಂದಾಗ ನೋ ಕಾಂಪ್ರಮೈಸ್ ಅಟ್ ಆಲ್. ರಾಜ್ ಅದು ಮಾಡ್ತೀವಿ. ಚುನಾವಣೆ ಮುಗಿಲಿ, ದಾಖಲೆಗಳನ್ನ ಸಂಗ್ರಹಿಸ್ತಾ ಇದ್ದೀವಿ, ನಾವು ಮಾಡ್ತೀವಿ ಅದನ್ನು. Thank you.
ದಯಮಾಡಿ ವೋಟ್ ಮಾಡಿ.
ಮಹಾರಾಜರಿಗೆ ಒಂದೇ ನಂಬರ್. ಪಕ್ಷ ಗಿಕ್ಷ ನೋಡಿದೆ ಮಹಾರಾಜ.
ಈಗ ರಾಜ್ಯ ಉಪಾಧ್ಯಕ್ಷರಾದ ಮಾಜಿ ಸಚಿವರು ಎನ್ ಮಹೇಶ್ ಅಣ್ಣವರು ಬಂದಿದ್ದಾರೆ. ಇವತ್ತಿನ ದಿನ ಅಶೋಕ್ಪುರಂ ಎಲ್ಲ ಮನೆ ಮನೆಗೂ ಇವತ್ತು ಕರಪತ್ರ ಮೂಲಕ ಯದುವೀರವ್ರಿಗೆ ಮತಯಾಚನೆ ಮಾಡಿದ್ದಾರೆ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಳ್ಳೆ ರೆಸ್ಪಾನ್ಸಿಂದ ಒಳ್ಳೆ ಲೀಡಿಂಗಲ್ಲಿ ಯದುವೀರವ್ರು ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ. ಸರ್, ನಾಲ್ವಡಿಯವ್ರ ವಿಚಾರ ಇಡೀ ನಮ್ಮ ಸಮಾಜದ ಪೂರ್ವಿಕರಿಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಿದೆ. ಹಾಗಾಗಿ ಅವ್ರು ಏನು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ ಇವತ್ತಿನ ದಿನ, ಭಾಳಷ್ಟು ಇತಿಹಾಸದಲ್ಲಿ ಇವತ್ತಿನ ದಿನ ಅಶೋಕ್ಪುರಂ ಇರ್ಬೋದು, ಗಾಂಧಿನಗರ ಇರ್ಬೋದು, ಎಲ್ಲ ಕ್ಷೇತ್ರ ಬಡಾವಣೆಗಳಲ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯವರ ಒಂದು ಕೊಡುಗೆ ಅಪಾರವಾಗಿ ಇವತ್ತಿನ ದಿನ ಮೈಸೂರು ಜಿಲ್ಲೆಯಲ್ಲಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಸಿಲ್ಕ್ ಫ್ಯಾಕ್ಟ್ರಿ ಸರ್ಕಲ್ ಮತ್ತು 13 ಕ್ರಾಸು, 12ನೇ ಕ್ರಾಸು, 11ನೇ ಕ್ರಾಸು ಪ್ರತಿಯೊಂದು ಪ್ರಮುಖ ಬೀದಿಗಳಲ್ಲಿ ಇವತ್ತು ಪ್ರಚಾರ ಮಾಡಿದ್ದಾರೆ. ಯದುವೀರವ್ರಿಗೆ ದಯಮಾಡಿ ಓಟ್ ಹಾಕಿ ಅಂತ ಅವರು ಬೇಡಿಕೆ ಇಟ್ಟಿದ್ದಾರೆ, ಬೇಡಿಕೆ ಮಾಡ್ಕೊಂಡಿದ್ದಾರೆ. ಬೇರೆ ರಾಜ್ಯ ನಾಯಕರುಗಳು ನಾಳಿದ್ದು ಬರ್ತಾ ಇದ್ದಾರೆ. ಸಮಾವೇಶ ಇದೆ 23ನೇ ತಾರೀಕೆ, SC ಸಮಾಜದ ಒಂದು SC ಮೋರ್ಚಾದ ಒಂದು ಸಮಾವೇಶ ಇದೆ. ಹಾಗಾಗಿ ಸಪ್ತಾಪತಿ ಒಂದು ಮೆಮೋರಿಯಲ್ ಹಾಲಿಯಲ್ಲಿ, ವಿಜಯನಗರ ಬಡಾವಣೆಯಲ್ಲಿ ಒಂದು ನಡೆಯೋ ಕಾರ್ಯಕ್ರಮ ಇದೆ. ಹಾಗಾಗಿ ಅಲ್ಲಿಗೆ ರಾಜ್ಯದ ನಾಯಕರುಗಳು ಸಹ ಬರ್ತಾ ಇದ್ದಾರೆ. ಒಂದು ಅದ್ದೂರಿ ಕಾರ್ಯಕ್ರಮ ಮತ್ತೆ ಒಂದು ಅವೇರ್ನೆಸ್ ಮಾಡೋಂಥ ಕಾರ್ಯಕ್ರಮ ಇದೆ. ಬೆಳಿಗ್ಗೆ ಅದು 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಬಿಜೆಪಿಗೆ ಅಶೋಕ್ಪುರಮಲ್ಲಿ ತದ್ವಿರುದ್ಧ ಇತ್ತು ಹಿಂದೆ. ಹಿಂದೆ ಅಸೆಂಬ್ಲಿ ಎಲೆಕ್ಷನಲ್ಲೂ ಇತ್ತು, ಅದು ನಾನು ಒಪ್ಕೊಳ್ತೀನಿ. ಆದರೆ ಇವತ್ತಿನ ಕ್ಷಣದಲ್ಲಿ ಇಲ್ಲ. ಯಾಕಂದರೆ ಹಿಂದೆ ಕೆಲವು BJP ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಅದೆಲ್ಲ ಬ್ಯಾಡ್ ಸ್ಟೇಟ್ಮೆಂಟ್ಗಳೆಲ್ಲ ಕೊಟ್ಟಿದ್ರು. ಸಂವಿಧಾನ ಬಗ್ಗೆ ಇರ್ಬೋದು, ಬದಲಾವಣೆ ಮಾಡ್ತೀನಿ ಅನ್ನೋ ಬಗ್ಗೆ ಇರ್ಬೋದು, ಮತ್ತು ಬೇರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಗಳು ಇರ್ಬೋದು, ಅದೆಲ್ಲ ಕೊಟ್ಟಿದ್ರು. ಆದರೆ ಇವತ್ತಿನ ದಿನ BJP ಏನು ಅಂತ ಸ್ಪಷ್ಟವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿ ಅವರು ಇವತ್ತು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಾವಿರೋವರೆಗೂ ಸಹ, ಸೂರ್ಯಚಂದ್ರ ಇರೋವರೆಗೂ ಸಹ ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ಅದು ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಸುಳ್ಳು ಕತೆ. ಮತ್ತು ಇದನ್ನು ನಾವು BJP Congress ಅವ್ರು ಏನು ಮಾಡ್ತಾ ಇದ್ದಾರೆ, ಅದು ದುರುಪಯೋಗ ಪಡಿಸ್ಕೊಂಡು ನಮ್ಮ ದಲಿತ ಸಮಾಜನ ಇವತ್ತಿನ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ.